ಹಾಯ್, ಎಲ್ರಿಗೂ ನಮಸ್ಕಾರ. ನೋಡ್ರಿ, ಇವತ್ತು ಮಳೆ, ಫುಲ್ಲು ಮಳೆ ಬೀಳ್ತೈತೆ. ಆಟೋ ಹೋಗೋದಾ ಬೇಡವಾ ಒಂದು ಗೊತ್ತಾಗ್ತಾ ಇಲ್ಲ. ಬೆಂಗಳೂರು ಮಂಗಳೂರು ಆಗ್ಬಿಟ್ಟೈತೆ. ಬೆಳಗ್ಗೆ ಮಾಮೂಲಿ ಇದ್ದೇ ಇರುತ್ತಲ್ಲ ಕೆಲಸ, ಇದನ್ನು ಮುಗಿಸ್ಕೊಂಡು ಸಿಂಪಲಾಗಿ ಒಂದು ಈರುಳ್ಳಿ ಗೊಜ್ಜು ಮಾಡೋಣ ಅಂತೇಳಿ ಅದೇ ಗ್ಯಾಪಲ್ಲಿ ಒಂದು ಈರುಳ್ಳಿ ಗೊಜ್ಜು ಮಾಡಿಕೊಂಡು, ಮತ್ತು ಈ BBMP ಗಾಡಿ ಬಂದಿತ್ತು. ಎಲ್ಲರೂ ಏನು ಹಿಂಗೆ ಓಡ್ತವ್ರೆ ಅಂತ ನಾನು ಅಂದ್ಕೊಂಡೆ. ಅಲ್ಲಿ ನೋಡಿದ್ರೆ ಓಡ್ತಾ ಇರೋದು ನೋಡಿದ್ರೆ ಏನೋ ಆಗೋಗ್ಬಿಟ್ಟೈತೆ ಅಂತ ನಾನು ಅಂದ್ಕೊಂಡಿದ್ದು. ಆದರೆ ನೋಡಿದ್ರೆ ಅಲ್ಲಿ ಕಸ ಹಾಕೋದಕ್ಕೆ ಓಡ್ತಾವ್ರೆ ಎಲ್ಲರೂ. ನಾನು ಅದೇ ಗ್ಯಾಪಲ್ಲಿ ವೀಡಿಯೋ ಮಾಡ್ಕೊಂಡು ನಿಂತಿದ್ರೆ ಮನೆಯವ್ರು ಇಲ್ಲಿ ಬಂದು ಗೊಜ್ಜು ಕಲರ್ ಇಲ್ಲ ಅಂತೇಳ್ಬಿಟ್ಟು ಇಲ್ಲಿ ಕಲರ್ ಮಿಕ್ಸ್ ಮಾಡ್ತಾವ್ರೆ. ನೋಡಿ, ಉಪ್ಪು ಖಾರ ಟೇಸ್ಟ್ ಎಲ್ಲ ನೋಡ್ಬಿಟ್ಟು ನನ್ನ ಕಲರೇ ಇಲ್ಲ, ನೀನೇ ತಿನ್ಬಿಡು ಅಂತ ಹೇಳ್ಬಿಟ್ಟು ಎಲ್ಲ ಅವರೇ ಎಲ್ಲ ಆಲ್ಟ್ರೇಷನ್ ಮಾಡಿ ತಿಂತಾವ್ರೆ. ಗಾಡಿ ಸ್ಟಾರ್ಟ್ ಆಗದೆ ಗಾಡಿ ತಳ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ವರ್ತೂರ್ಗೆ ಹೋಗೋ ರೋಡಲ್ಲಿ ಫುಲ್ಲು ಜಾಮ್ ಆಗಿತ್ತು. ಆಪೋಸಿಟ್ ಆಪೋಸಿಟ್ ಗಾಡಿಗಳು ಬರ್ತಾ ಇತ್ತು. ಇವ್ರು ಯಾವ ಟೂ ವೀಲರು ಪಾಪ ಫುಲ್ಲು ಗರಂ ಆಗಿಬಿಟ್ಟಿದ್ರು ಬೆಳಗ್ಗೆ ಬೆಳಗ್ಗೆನೆ, ಏನಕ್ಕಪ್ಪ ಹಿಂಗೆ ಬರ್ತೆ ಅಂತೇಳಿ. ಅದೇ ಗ್ಯಾಪಲ್ಲಿ ನನಗೂ ಡಿಸ್ಟಿ ವಾಟ್ರ್ ಸಿಕ್ಕಿಲ್ಲ ಅಂತೇಳಿ ಡಿಸ್ಟಿ ವಾಟ್ರ್ ಹುಡುಕಿ ಡಿಸ್ಟಿ ವಾಟ್ರ್ ತೊಗೊಂಡೆ. ಒಂಚೂರು ಇಲ್ಲ. ಡಿಸ್ಟಿ ವಾಟ್ರ್ ಹಾಕಿದ್ದಾಯಿತು. ಅದೇ ಗಾಡಿ ಆಫ್ ಮಾಡಿಲ್ಲ. ಗಾಡಿ ಆಫ್ ಮಾಡಿದ್ರೆ ಮತ್ತೆ ತಳ್ಳಬೇಕು. ಅದಕ್ಕೆ ಆನಲ್ಲೇ ಮಾಡಿದ್ದೀನಿ. ನೋಡೋಣ, ಒಂದು ಅರ್ಧ ಗಂಟೆ ಚಾರ್ಜ್ ಆಗ್ಬೋದು. 2.5 ಅವರ್ ಆಯಿತು. ಚಂದಾಪುರದ ಹತ್ರ ಇನ್ನೂ ಒಂದು ಡ್ಯೂಟಿ ಕೂಡ ಬಿದ್ದಿಲ್ಲ. ಕಾದು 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 ಸಾಕಾಗೋಯ್ತು. ಟೈಮ್ ಎಷ್ಟು ಖರಾಬ್ ಆಯಿತು ಅಂತ ಹೇಳಿದ್ರೆ, ನನ್ನ ಮಗಳು ಪಿಜ್ಜಾ ಕೇಳಿದ್ಲು. 9:30 ಆತೈತೆ, ಬರೋದು 10 ಗಂಟೆ ಆತೈತೆ ಅಂದ್ರೂ ಅವಳು ಪರವಾಗಿಲ್ಲ ನಾನು ಎದ್ದಿರ್ತೀನಿ ತಗೊಂಬ ಅಂದ್ಲು. ನೋಡ್ರಿ, ಎತ್ಕೊಂಡು ಹೋಗ್ತಾ ಇದ್ದೀನಿ. ಎದ್ದಿರ್ತಾಳೆ ನನಗೂ ಗೊತ್ತಿಲ್ಲ. ನೋಡ್ರಿ, ಎದ್ದವಳೆ. ಪಿಜ್ಜಾ. ಹಾಂ, ಇಷ್ಟೊತ್ತು ಎದ್ದಿದ್ದ ಪಿಜ್ಜಾಕ? ಊಟ ಮಾಡಿಲ್ಲ, ಊಟ ಮಾಡೇ ಇಲ್ಲ. ಊಟ ಮಾಡದೆ ಎದ್ದು ಕಾಯ್ತಾವಳೆ.
ಇದೊಂದೇ ಸಾಕು, ಇದು ಬೇಡ ಖಾರ. ತಗೋ, ಇದೊಂದು ಬಿಚ್ಕ ನೀನು.
ಈಗೇನು ಕಷ್ಟ ಇಲ್ಲ.